ಕುಮಟಾದಲ್ಲಿ ಕಲಬೆರಕೆ ತುಪ್ಪ ಮಾರಾಟ ಮಾಡುತ್ತಿದ್ದ ವ್ಯಾಪಾರಿಯೋರ್ವ ಪೊಲೀಸರ ವಶಕ್ಕೆ ಸಿಗುತ್ತಿದ್ದಂತೆ ಉತ್ತರ ಕನ್ನಡ ಜಿಲ್ಲಾದ್ಯಂತ ಕಲಬೆರಕೆ ತುಪ್ಪ ಮಾರಾಟ ಮಾಡುತ್ತಿದ್ದ ಬಳ್ಳಾರಿಯ ವ್ಯಾಪಾರಿಗಳ ತಂಡ ಜಿಲ್ಲೆ ಬಿಟ್ಟು ಪರಾರಿಯಾದ ಮಾಹಿತಿ ಇದೆ.
ಹೌದು, ಕೆಲ ವಾರಗಳಿಂದ ಈ ಕಲಬೆರಕೆ ತುಪ್ಪ ಮಾರಾಟ ಮಾಡುವ ವ್ಯಾಪಾರಿಗಳ ತಂಡ ಜಿಲ್ಲೆಯಾದ್ಯಂತ ಬೇರೆ ಬೇರೆ ತಾಲೂಕುಗಳಲ್ಲಿ ತುಪ್ಪ ಮಾರಾಟ ಮಾಡುವ ದಂಧೆಯಲ್ಲಿ ತೊಡಗಿಕೊಂಡಿತ್ತು. ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳ ಲಾಡ್ಜ್ಗಳಲ್ಲಿ ತಂಗಿದ್ದ ಈ ವ್ಯಾಪಾರಿಗಳ ತಂಡ ಕಲಬೆರಕೆ ತುಪ್ಪವನ್ನ ಗ್ರಾಹಕರ ಮನೆ ಮನೆಗೆ ತೆರಳಿ ಶುದ್ಧ ತುಪ್ಪ ಎಂದು ಮಾರಾಟ ಮಾಡುತ್ತಿದ್ದರು ಎನ್ನಲಾಗಿದೆ. ಕುಮಟಾ ಪಟ್ಟಣದ ಸಿದ್ದನಬಾವಿಯಲ್ಲಿ ತುಪ್ಪ ಮಾರಾಟ ಮಾಡುತ್ತಿದ್ದ ಶಂಕರಪ್ಪ ಎಂಬ ವ್ಯಾಪಾರಿಯನ್ನ ಕುಮಟಾ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗಲೇ ಈ ತುಪ್ಪದ ಗುಣಮಟ್ಟದ ಬಗ್ಗೆ ಶಂಕೆ ಮೂಡಿತ್ತು. ಹಾಗಾಗಿ ಈ ತುಪ್ಪವನ್ನ ಪರಿಶೀಲಿಸಲು ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಗಳು ಬೆಳಗಾವಿಯ ಲ್ಯಾಬ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಈ ಬಗ್ಗೆ ಮಾಹಿತಿ ಪಡೆದ ತುಪ್ಪ ಮಾರಾಟ ಮಾಡುತ್ತಿದ್ದ ವ್ಯಾಪಾರಿಗಳ ತಂಡ ಜಿಲ್ಲೆಯನ್ನೇ ಬಿಟ್ಟು ಪರಾರಿಯಾಗಿದ್ದಾರೆ ಎನ್ನಲಾಗಿದೆ. ಕುಮಟಾದಲ್ಲಿ ಪೊಲೀಸರ ವಶಕ್ಕೆ ಸಿಕ್ಕ ವ್ಯಾಪಾರಿಯ ತಂಡದವರು ಹೊನ್ನಾವರದ ಲಾಡ್ಜ್ ಒಂದರಲ್ಲಿ ತಂಗಿರುವ ಮಾಹಿತಿ ಇತ್ತು. ಈ ಬಗ್ಗೆ ಪರಿಶೀಲಿಸಲು ಅಧಿಕಾರಿಗಳ ತಂಡ ಹೊನ್ನಾವರದಲ್ಲಿ ತಂಗಿದ್ದ ಲಾಡ್ಜ್ಗೆ ತೆರಳುವಷ್ಟರಲ್ಲಿ ಹತ್ತಕ್ಕೂ ಹೆಚ್ಚು ನಕಲಿ ತುಪ್ಪ ಮಾರಾಟಗಾರರ ತಂಡ ಅಲ್ಲಿಂದ ಗಂಟು ಮೂಟೆ ಕಟ್ಟಿಕೊಂಡು ತನ್ನೂರಿನತ್ತ ಹೊರಟು ಹೋಗಿದ್ದಾರೆ ಎಂಬ ಮಾಹಿತಿಯನ್ನ ಅಧಿಕಾರಿಗಳು ನೀಡಿದ್ದಾರೆ. ಸಿಕ್ಕ ಓರ್ವನನ್ನು ವಿಚಾರಿಸಲಾಗಿ ಶಂಕರಪ್ಪ ಎಂಬಾತ ತಾನೊಬ್ಬನೇ ಅಲ್ಲ, ತನ್ನ ಜೊತೆ ಬಹುದೊಡ್ಡ ಗುಂಪು ಇರುವುದಾಗಿ ಮಾಹಿತಿ ನೀಡಿದ್ದು, ಈ ಆಧಾರದ ಮೇಲೆ ಅಧಿಕಾರಿಗಳ ತಂಡ ಹೊನ್ನಾವರಕ್ಕೂ ಭೇಟಿ ನೀಡಿದ್ದು, ಅದಾಗಲೇ ಮಾರಾಟಗಾರರ ಗ್ಯಾಂಗ್ ಪರಾರಿಯಾಗಿದೆ. ಇನ್ನು ಜಿಲ್ಲೆಯ ಸಿದ್ದಾಪುರ, ಹಳಿಯಾಳ, ಶಿರಸಿ, ದಾಂಡೇಲಿ ಭಾಗಗಳಲ್ಲೂ ಈ ಗ್ಯಾಂಗ್ ಸಕ್ರಿಯವಾಗಿದ್ದಾರೆಂಬ ಮಾತು ಕೇಳಿಬಂದಿದೆ. ಈ ಬಗ್ಗೆ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿ ಅರುಣ್ ಕಾಶಿ ಭಟ್ ಅವರು ಸಮಗ್ರ ತನಿಖೆ ಕೈಗೊಂಡಿದ್ದು, ಈ ಘಟನೆಯ ಬಳಿಕ ನಕಲಿ ತುಪ್ಪ ಮಾರಾಟ ಮಾಡುವವರ ತಂಡ ಎತ್ತ ಓಡಿ ಹೋಗಿದೆ ಎಂಬುದೇ ಈಗ ಯಕ್ಷ ಪ್ರಶ್ನೆಯಾಗಿ ಕಾಡುವಂತಾಗಿದೆ. Canara press news, Kumta.